ಮಾಲೂರು ತಾಲೂಕಿನ ಜನತೆಗೆ ನಿಮ್ಮ ನಂಜೇಗೌಡ ನಂಜೇಗೌಡ ಮಾಡುವ ನಮಸ್ಕಾರಗಳು. ಇವತ್ತೊಂದು ವಿಶೇಷವಾದ ದಿನ. ನನ್ನನ್ನು ಎರಡನೇ ಅವಧಿಗೆ ನನ್ನ ತಾಲೂಕಿನ ಜನತೆ, ನನ್ನ ಮಾಲೂರು ತಾಲೂಕಿನ ಜನತೆ ಎರಡನೇ ಅವಧಿಗೆ ಶಾಸಕನಾಗಿ ಆಯ್ಕೆ ಮಾಡಿ ಇವತ್ತಿಗೆ ಒಂದು ವರ್ಷ ಆಯಿತು. ಅದರಿಂದ ನನ್ನ ತಾಲೂಕಿನ ಜನತೆಗೆ ನನ್ನ ಧನ್ಯವಾದಗಳು ಹೇಳೋದಕ್ಕಾಗಿ ಲೈವ್ ಮುಖಾಂತರ ನನ್ನನ್ನು ಬಂದಿದ್ದೇನೆ. ನನ್ನ ಮಾಲೂರು ತಾಲೂಕಿನ ಜನತೆ ನನಗೆ ಕೊಟ್ಟಂತ ಅವಕಾಶಗಳನ್ನ ನೆನಪು ಮಾಡ್ಕೊಂಡಾಗ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಈ ತಾಲೂಕಲ್ಲಿ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನ್ನ ತಾಲೂಕಿನ ಜನತೆ ಇಟ್ಟು ನಂಬಿಕೆನ ಉಳಿಸ್ಕೊಂಡಂತ ಪ್ರಯತ್ನಗಳು ಮಾಡಬೇಕು ಅನ್ನೋದನ್ನ ನಾನು ಯಾವತ್ತೂ ಮರೆಯಂಗಿಲ್ಲ. ಕಾರಣ, ನನ್ನ ತುಂಬಾ ಕೆಳ ಹಂತದಿಂದ ರಾಜಕೀಯವಾಗಿ ನನಗೆಲ್ಲ ಅವಕಾಶ ಮಾಡಿಕೊಟ್ಟಂತದ್ದು ನನ್ನ ಮಾಲೂರು ತಾಲೂಕಿನ ಜನತೆ. ಅದ್ರ ಜೊತೆಗೆ ವಿಶೇಷವಾಗಿ ಮೊದಲನೇ ಬಾರಿಗೆ ಶಾಸಕನಾಗುವಂತ ಸಂದರ್ಭದಲ್ಲಿ ಕೂಡ ಒಂದನ್ನ ನಂಬಿಕೆ ಇಟ್ಟು ನನ್ನ ನನಗೆ ಅವಕಾಶ ಮಾಡಿಕೊಟ್ರು. ಏನ್ ನಂಬಿಕೆ ಇಟ್ಟು ನನ್ನ ಮೇಲೆ ಅಂದ್ರೆ, ನಂಜೇಗೌಡರನ್ನ ಎಂ ಎಲ್ ಎ ಮಾಡ್ಕೊಂಡ್ರೆ ನಮ್ಮ ತಾಲೂಕಿನ ನಮ್ಮ ನಂಜೇಗೌಡ, ನಮ್ಮ ತಾಲೂಕಿನಲ್ಲಿ ಕೆಳಹಂತದಿಂದ ನಾವು ಬೆಳೆಸುವಂತ ನಂಜೇಗೌಡ ಎಂ ಎಲ್ ಎ ಮಾಡಿದ್ರೆ ನಮ್ಮ ತಾಲೂಕಿನ ಸಾಮಾನ್ಯ ಜನ, ಬಡವರು ಪ್ರತಿ ದಿವಸ ನೋಡಬಹುದು ಅನ್ನೋ ನಂಬಿಕೆ ಇಟ್ಕೊಂಡು ನನ್ನನ್ನ ಮೊದಲನೇ ಅವಧಿಯಲ್ಲಿ ಶಾಸಕನಾಗಿ ಮಾಡಿದ್ರು. ಆ ಐದು ವರ್ಷ ಕಷ್ಟಗಳು ತುಂಬಾ ಬೇಕಾದಷ್ಟು ನೋಡಿದ್ವಿ ನಾವು. ಕಾರಣ, ಒಂದು ಕಾಲು ವರ್ಷ ನಮ್ಮ ಸರ್ಕಾರ ಕೊಟ್ಟು ಬಿಟ್ರೆ, ಮೈತ್ರಿ ಸರ್ಕಾರ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಸರ್ಕಾರ ಬಿಟ್ರೆ, ಮತ್ತೆ ಸರ್ಕಾರ ಬಿದ್ದೋದಂತ ಬಿದ್ದೋಗಿ ಬಿಜೆಪಿ ಸರ್ಕಾರ ಬಂದ ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಕೂಡ ಕೊರೋನಾ ಕಷ್ಟ, ಸುಮಾರು ನೋವುಗಳನ್ನ ಕೂಡ ತಿಂದಿದ್ದು ಕೂಡ ನಾವು ಮರೆಯೋದಿಲ್ಲ. ಆದರೂ ಸಹಿತ ಸಹಿತ ಆ ಕಷ್ಟ ನೋವುಗಳಲ್ಲಿ ಇದ್ರೂ ಸಹಿತ ಡೆವಲಪ್ಮೆಂಟ್ಗೆ ಅವಕಾಶ ಸಿಕ್ಕದೇ ಇದ್ರೂ ಕೂಡ ಎರಡನೇ ಅವಧಿಗೂ ಕೂಡ ನನ್ನ ತಾಲೂಕಿನ ಜನತೆ ನೀವೆಲ್ಲರೂ ಕೂಡ ಕಷ್ಟದಲ್ಲಿ ಕೂಡ ಎಲ್ಲೋ ಒಂದು ಕಡೆ ನಮ್ಮ ನಂಜೇಗೌಡ ಅಂತೇಳಿ ಉಳಿಸ್ಕೊಂಡಿದ್ದೀವಿ. ಉಳಿಸ್ಕೊಂಡಿದ್ದಕ್ಕೆ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಅವಕಾಶ ಕೂಡ ಸಿಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಆ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ಶಾಸಕರಾಗಿ ಮುಂದುವರಿತಾ ಇರೋದು ನಮ್ಮ ತಾಲೂಕಿನ ಅಭಿವೃದ್ಧಿಗೆ ನನಗೆ ಅವಕಾಶ ಮಾಡಿಕೊಟ್ರು. ಹೋದ ಅವಧಿಯಲ್ಲಿ ನೀವೇನ್ ನಂಬಿಕೆ ಇಟ್ಟಿದ್ರಿ, ಆ ನಂಬಿಕೆಗಳಲ್ಲಿ ಒಂದನ್ನ ನಾನು ಮುಂದುವರಿಸಿದ್ದೀನಿ. ಒಂದು ಏನಂದ್ರೆ, ಪ್ರತಿ ದಿವಸ ನಂಜೇಗೌಡರು ನಮ್ಮ ಕೈಗೆ ಸಿಗ್ತಾರೆ ಅಂತ ಏನ್ ನಂಬಿಕೆ ಇಟ್ಟಿದ್ರು ಆ ನಂಬಿಕೆ ಉಳಿಸ್ಕೊಂಡ್ ಬಂದಿದ್ದೆ. ಡೆವಲಪ್ಮೆಂಟ್ ವಿಷಯ ಬಂದಾಗ ಒಂದು ಕಾಲ ವರ್ಷ ಮೈತ್ರಿ ಸರ್ಕಾರ ಬಿಟ್ಟಾದ್ಮೇಲೆ ಬಿಜೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ಆ ಅವಕಾಶಗಳು ನಿಮ್ ನಂಬಿಕೆ ಉಳಿಸ್ಕೊಳಕ್ ಆಗಿರ್ಲಿಲ್ಲ. ಆದ್ರೆ ಎರಡನೇ ಅವಧಿಗೆ ಕಷ್ಟ ಆದ್ರೂ ಕೂಡ ನಿಮ್ಮ ಆಶೀರ್ವಾದ ನಮ್ಮ ತಾಲೂಕಿನ ನಂಜೇಗೌಡ ಅಂತ ಏನೋ ಆಶೀರ್ವಾದ ಮಾಡಿದೆ. ಇವತ್ತು ಸರ್ಕಾರ ಇರೋದ್ರಿಂದ ನಿಮ್ಮ ನಂಬಿಕೆಗಳನ್ನ ಉಳಿಸ್ಕೊಂತೀನಿ. ಇವತ್ತು ಒಂದು ವರ್ಷ ಆದ್ರೆ ಒಂದು ವರ್ಷದಲ್ಲೂ ಕೂಡ ಒಂದು ವರ್ಷದಲ್ಲಿ ಈ ಸರ್ಕಾರದಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳಲ್ಲಿ ವಿಶೇಷವಾದ ಅವಕಾಶಗಳು ಕೂಡ ಒಂದು ವರ್ಷದಲ್ಲಿ ತಗೊಂಡಿದ್ದೀನಿ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಇನ್ನು ನಾಲ್ಕು ವರ್ಷ ಆಯ್ತು. ಈ ಒಂದು ವರ್ಷದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಅವಕಾಶಗಳು ಐದು ಗ್ಯಾರಂಟಿಗಳು ಸಾಮಾನ್ಯ ಬಡವರ ಮನೆಯಲ್ಲಿ ಪ್ರತಿಯೊಂದು ವರ್ಗ, ಪ್ರತಿಯೊಂದು ಜನಾಂಗ, ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಎಲ್ಲರಿಗೂ ಕೂಡ ಐದು ಗ್ಯಾರಂಟಿಗಳು. ಒಂದು ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಐದು ಗ್ಯಾರಂಟಿಗಳು ಕೂಡ ಜಾರಿಯಾಗಿ ಇವತ್ತು ಸಾಮಾನ್ಯ ಜನ ಬಡವರು ನೆಮ್ಮದಿಯಾಗಿ ಸಂಸಾರಗಳನ್ನ ಮುಂದುವರಿಸ್ತಾ ಇರೋದು, ಆ ಗ್ಯಾರಂಟಿಗಳಿಂದ ಆ ಸಂಸಾರಕ್ಕೆ ಅನುಕೂಲ ಆಗಿರೋದು ಕೂಡ ಇವತ್ತು ನಾನು ನೋಡಿದ್ದೇನೆ, ಜನ ಮಾತಾಡೋದು ಕೂಡ ಕೇಳಿದೆ ನಾನು. ಅದ್ರ ಜೊತೆಗೆ ವಿಶೇಷವಾಗಿ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಈ ಒಂದು ವರ್ಷದಲ್ಲಿ ಆರುನೂರು ಕೋಟಿ ಅನುದಾನವನ್ನ ಮಾಲೂರು ತಾಲೂಕು ತಾಲೂಕು ತಂದಿದ್ದೇನೆ ಅಂತೇಳಿ ಒಂದು ವರ್ಷದ ಸಂಭ್ರಮದಲ್ಲಿ ನನ್ನ ತಾಲೂಕಿನ ಜನತೆಗೆ ನಾನು ತಿಳಿಸಲೇಬೇಕಾಗ್ತದೆ. ಹೌದು, ಆರುನೂರು ಕೋಟಿ ಯಾವುದು ಅನ್ನೋದು ಅನ್ನೋದು ಹೇಳೋದೇ ಆದ್ರೆ ವಿಶೇಷವಾಗಿ ಮಾಲೂರು ತಾಲೂಕಿಗೆ ಒಂದು ಮೊದಲ ಬಜೆಟ್ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಂತ ಮೊದಲ ಬಜೆಟ್ ಅಲ್ಲಿ ಸಿಕ್ಸ್ ಲೈನ್ ರೋಡ್ ಅಂತೇಳಿ ನಮಗೆ ವಿಶೇಷವಾಗಿ ದೇವನಹಳ್ಳಿಯಿಂದ ವಿಜಯಪುರ ಎಚ್ ಕ್ರಾಸ್.